ಲಾಲ್ಭಾಗ್ನಲ್ಲಿ Flower Show ರಂಗೇರಿದೆ. ಪುಷ್ಪರಾಶಿ ಕಣ್ತುಂಬಿಕೊಳ್ಳಲು ಜನರ ದಂಡೇ ಬರ್ತಿದೆ. ಹೂ ರಾಶಿ ನಡುವೆ ನಿಂತು ಪೋಸ್ ಕೊಡೋರಿಗೆ ತೋಟಗಾರಿಕೆ ಇಲಾಖೆ ಎಚ್ಚರಿಕೆ ಕೊಟ್ಟಿದೆ. ಅದೇನು ಅಂತ ನೋಡೋಣ ಬನ್ನಿ.
ಕೆಂಪು ಗುಲಾಬಿ, ಡಚ್ ಗುಲಾಬಿ, ಅಲ್ಲಲ್ಲಿ ಸೇವಂತಿಗೆ ಹೂವಿನ ಸೊಬಗು ಕಣ್ತುಂಬಿಕೊಳ್ಳಲು ಜನರ ದಂಡೆ ಬರ್ತಿದೆ. ಹಾಗೆ ಹೂಗಳ ಮಕರಂದವನ್ನ ಜೇನುಗಳು ಹೀರುತ್ತಿವೆ. ಇದೀಗ ಜೇನುಗಳಿಗೆ ಜನರಿಂದಲೇ ತೊಂದರೆ ಆಗ್ತಿದೆಯಂತೆ. ಹೀಗಾಗಿ ಫ್ಲವರ್ ಶೋನಲ್ಲಿ ಜನರಿಗೆ ಸಲಹೆ ಕೊಟ್ಟಿದ್ದಾರೆ. ಫ್ಲವರ್ ಶೋಗೆ ಪರ್ಫ್ಯೂಮ್ ಹೊಡ್ಕೊಂಡು ಬರಬೇಡಿ. ಪರ್ಫ್ಯೂಮ್ ವಾಸನೆ ಜೇನು ಹುಳುಗಳು ರೊಚ್ಚಿಗೇಳುವ ಭೀತಿ. ಸಸ್ಯಕಾಶಿ ಲಾಲ್ಭಾಗ್ನಲ್ಲಿ ಗಣರಾಜ್ಯೋತ್ಸವ ಹಿನ್ನೆಲೆ Flower Show ನಡೀತಿದೆ. ಮೂರನೇ ದಿನವಾದ ಇಂದು ಪುಷ್ಪ ಪ್ರಿಯರ ದಂಡೇ ಬಂದಿತ್ತು. ವೀಕೆಂಡ್ ಕಾರಣ ಕುಟುಂಬ ಸಮೇತ ಭೇಟಿ ಕೊಟ್ಟು ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಸಂತಸ ಪಟ್ರು. ಆದ್ರಿವತ್ತು ಹೂಗಳನ್ನ ನೋಡಲು ಬರೋರಿಗೆ ತೋಟಗಾರಿಕೆ ಇಲಾಖೆ ಸಲಹೆಯೊಂದನ್ನ ನೀಡ್ತಿತ್ತು. ಸ್ಟ್ರಾಂಗ್ ಪರ್ಫ್ಯೂಮ್ ಹಾಕೊಂಡು ಫ್ಲವರ್ ಶೋಗೆ ಬರಬೇಡಿ, ಬಂದ್ರೂ ಅಪ್ಪಿ ತಪ್ಪಿ ಜೇನುಗೂಡಿನ ಹತ್ರ ಹೋಗ್ಬೇಡಿ. ಯಾಕಂದ್ರೆ ಪರ್ಫ್ಯೂಮ್ ವಾಸನೆಗೆ ಜೇನು ಹುಳುಗಳು ದಾಳಿ ಮಾಡುವ ಸಾಧ್ಯತೆ ಇದೆ. ಅಲ್ಲದೆ ಮ್ಯೂಸಿಕ್ ಹಾಕೋದ್ರಿಂದಲೂ ದುಂಬಿಗಳು ಅಟ್ಯಾಕ್ ಮಾಡೋ ಸಾಧ್ಯತೆ ಇದೆ ಅಂತ ಕೆಲ ವಿದ್ಯಾರ್ಥಿಗಳು ಅರಿವು ಮೂಡಿಸಿದ್ರು.
ಎಲ್ಲ ನೋಡ್ಬೋದು, ತುಂಬ ಜನ ಸೇರಿದ್ದೀವಿ ಅಂದರೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿದ್ದೀವಿ. ಎಲ್ಲ ಸ್ಟ್ರಾಂಗ್ ಪರ್ಫ್ಯೂಮ್ ಹಾಕೋ ಬರೋದ್ರಿಂದ ಹನಿ ಬೀಸ್ಗೆ ಆ್ಯಕ್ಟಿವೇಟ್ ಮಾಡುತ್ತೆ. ಸೊ that ಇಲ್ಲಿ ತುಂಬ ಜನಕ್ಕೆ ಗೊತ್ತಿಲ್ಲ ಅದು, ಹಾಗಾಗಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ, ಅದು ಡೇಂಜರ್ ಕ್ರಿಯೇಟ್ ಆಗುತ್ತೆ.
ಇಂದು ಶನಿವಾರವಾದ ಕಾರಣ ಬೆಳಗಿನಿಂದಲೇ ಸಾವಿರಾರು ಜನರು ಭೇಟಿ ಕೊಟ್ಟರು. ಬೃಹತ್ ಹುತ್ತ ಮುಂದೆ ಮಹರ್ಷಿ ವಾಲ್ಮೀಕಿಯವರ ಪ್ರತಿಮೆ, ಪಂಚವಟಿ, ರಾಮಾಯಣ, ಹನುಮ, ಜಾಂಬವಂತ, ಜಟಾಯು, ಅಳಿಲು ಹೀಗೆ ರಾಮಾಯಣ ರಚನೆ ಥೀಮ್ನ ಫಲಪುಷ್ಪ ಪ್ರದರ್ಶನಕ್ಕೆ ಫಿದಾ ಆದ್ರು. ನಟಿ ಪ್ರೇಮ ಕೂಡ ಆಗಮಿಸಿದ್ರು.
ಆ್ಯಕ್ಚುಲಿ ನಾವು ಹತ್ರ ಇದ್ಕೊಂಡೇ ಬರೋದಿಲ್ಲ. ನಮ್ಗೆ ಇಲ್ಲಿ Flower Show ಅಂದ ತಕ್ಷಣ ಇಲ್ಲೇ ತಾನೇ ಇರೋದು, ನೆಕ್ಸ್ಟ್ ಹೋಗೋಣ ಆಮೇಲೆ ಅನಿಸುತ್ತೆ. ಬಟ್ ನನ್ನನ್ನು ಗೆಸ್ಟಾಗಿ ಕರೆದಿದ್ದು ನನ್ನ ಭಾಗ್ಯ ಅನಿಸುತ್ತೆ. ಯಾಕೆಂದರೆ ಈ ಥರ ಎಲ್ಲ ನೋಡೋ ಭಾಗ್ಯ ನನಗೆ ಸಿಕ್ತು. And very creativity level, I am so happy. ಅಬ್ರಾಡಿಂದೆಲ್ಲ ತರಿಸಿದ್ದಾರೆ flowers, ನಾವು ನೋಡೇ ಇರಲ್ಲ ಆ ಥರ ಫ್ಲವರ್ಸ್ಗಳೆಲ್ಲ ಇದೆ.
ಸುಮಾರು ಇಪ್ಪತ್ತೈದು ಲಕ್ಷದಷ್ಟು ವಿವಿಧ ಹೂಗಳನ್ನು ಬಳಸಿ ಪುಷ್ಪಲೋಕ ಸೃಷ್ಟಿಸಲಾಗಿದೆ. ಇನ್ನು ನಾಳೆ ಭಾನುವಾರದ ಕಾರಣ ಜನ ಜಾಸ್ತಿ ಸಂಖ್ಯೆಯಲ್ಲಿ ಭೇಟಿ ಕೊಡುವ ಸಾಧ್ಯತೆ ಇದೆ. ಹಾಗೆ ಮತ್ತೊಂದು ವಿಷಯ, ನೀವು ಕೂಡ ಫ್ಲವರ್ ಶೋಗೆ ಪರ್ಫ್ಯೂಮ್ ಹುಡ್ಕೊಂಡು ಹೋಗಬೇಡಿ. Vinay Kumar Kashappanavar, T V nine, Bengaluru.